ಏನ್ ಚಿನ್ನ ರಿಪೋರ್ಟರ್ಗೆ ಹೀಗೆ ಅಂದ್ರ ಸುದಿ ಏನ್ ಸುದಿ ಏನ್ ಗುರು ಸಲ್ಗಾಲ್ ಡೈಲಾಗು ಫೇಮಸ್ ಕಮ್ಮಿ ಆಯ್ತು ಅಂದ್ರೆ ಅದೇನ್ ಗುರು ಹಂಗ ಅನ್ಬಿಟ್ರು ಅವ್ರು ಅಂತ. ಆ ಅಂತಂದಲ್ಲಿ ಹಾಕಿರ್ತಾರೆ ರಿಪೋರ್ಟರ್ಗೆ ಏನ್ ಗುರು ಹಿಂಗ್ ಹಿಡ್ಕೊಳಕ್ ಹೋಯ್ತಾನೆ ಅಂತ. ನನ್ನ ಹಣೆ ಬರ ಚೆನ್ನಾಗಿಲ್ಲ ಅನ್ಕೊಂಡು ಸಿ ಸಿ ಕ್ಯಾಮ್ರಾ ಆ ಕಡೆಗೆ ಐತೆ. ನಾನು ಬಂದ್ ಹಿಂಗ್ ಅನ್ನಲ್ಲ, ಅದ್ ಹಾಕಿ ಹಿಂಗ್ ರಿಪೋರ್ಟರ್ ಮೇಲೆ ಹಲ್ಲೆ ಮಾಡಲು ಹೋದ ಕಾಕ್ರೋಚ್ ರಿಕ್ವೆಸ್ಟ್ ಮಾಡಿ ನಾನು ಕಾಫಿ ಒಂದ್ ಕುಡಿತೀನಿ ಸರ್ ಅಂತ ನನ್ನ ಹೆಂಡತಿಗೂ ಹೇಳಿದೀನಿ, ಚೆನ್ನ ಚೆನ್ನಾಗಿ ಮಾಡಾಕಿ.
ಹಂಗೆ ಹಂಗೆ ಹಂಗೆ.
ಇದು ರಂಬಾಡಿ ಜಿಂಬಾಡಿ ಅಲ್ಲ, ಎಲ್ಲ ಬಿಚ್ಕೊಟ್ಬಿಟ್ಟು ಏನೋ ಹೇಳೋಗಿದ್ದೆ. ಹಿಂಗ್ ಬರುವಾಗ ತೊಡೆ ಒಂಚೂರು ಹಿಂಗ್ ಟಚ್ ಆಗಿ ಬಂದಿರ್ಬೋದು ಅಷ್ಟೇ. ಪ್ರಪಂಚದಲ್ಲಿರೋರು ಎಲ್ಲರೂ ಅವ್ರ ಹೆಂಡತಿಗೆ ಎದುರೇ ಎದುರ್ತಾರೆ. ಸುದಿ ಸಂಸಾರದಲ್ಲಿ ಹುಳಿ ಹಿಂಡಿ ಬಿಟ್ಟಾರ madam.
BiggBoss season twelve ನಲ್ಲಿ CockroachSudhi ಅವರ ಪ್ರೋಮೋ ನೋಡಿದ ತಕ್ಷಣ ಓ ಈ ಸಲ ಹುಲಿ ಹೋಗ್ತಾ ಇದೆ BiggBoss ಮನೆಯಲ್ಲಿ, ಸಿಕ್ಕಾಪಟ್ಟೆ ಆರ್ಭಟ ಮಾಡುತ್ತೆ ಅಂತ ಎಲ್ರು ಕೂಡ ಅನ್ಕೊಂಡಿದ್ರು. ಆದ್ರೆ ನಮ್ಮ ನಿರೀಕ್ಷೆಗೆ ಮೀರಿ ಬಹಳ ಬೇಗ ವಾಪಸ್ ಬಂದ್ಬಿಟ್ಟಿದ್ದಾರೆ. ಸೊ ಇವತ್ ನಮ್ ಜೊತೆ ಇದ್ದಾರೆ BiggBoss ಮನೆಯಿಂದ ಹೊರಗ್ ಬಂದ್ಬಿಟ್ಟು. ಆ ಸರ್, <laughs> ಈ BiggBoss ಮನೇಲಿ ಇರ್ತೀರಾ ಅಂತ ನಾವ್ ಅನ್ಕೊಂಡಿದ್ವಿ.
ಬಸ್ ನಮಸ್ತೆ. ಎಸ್ ಇಲ್ಲ, ನಮಗೂ ಅದೇ ಆಸೆ ಇರುತ್ತೆ ಮ್ಯಾಮ್.
ಹಾ,
ಒಂದೊಂದ್ಸರಿ ಆಗುತ್ತೆ, ಎಲ್ಲೋ ಒಂದ್ ಮಿಸ್ ಲೆಕ್ಕಾಚಾರಗಳು ಆಗುತ್ತೆ ಮ್ಯಾಮ್. ಹೌದು
ಅಲ್ಲ, ಏನಕ್ಕೆ ಬಂದ್ರಿ ಅಂತ? ಯಾಕಂದ್ರೆ ನಿಮ್ಮನ್ನು ನೋಡಿದ ರೀತಿ ಬೇರೆ ಜನ ಸಿನಿಮಾಗಳಲ್ಲಿ, ಆದ್ರೆ BiggBoss ಮನೇಲಿ ನೀವು ಆ ನಿರೀಕ್ಷೆನ ರೀಚ್ ಆಗ್ಲಿಲ್ವಾ?
ಮ್ಯಾಮ್. ನನ್ನನ್ನ ಜನ ಎಲ್ಲಿ ನೋಡಿದ್ದು ಅಂದ್ರೆ ಹೇಳಿ, ಸಿನಿಮಾದಲ್ಲಿ.
ವಿಲನ್. ಹಾ
ಸಿನಿಮಾದಲ್ಲಿ ಅದು ವೇಷ ಮೇಡಮ್, ಪಾತ್ರ. ರಿಯಲ್ ಲೈಫ್ ಅಲ್ಲಿ ನೋಡಿರೋ ಎಲ್ಲಾ ಜನಕ್ಕೂ ಗೊತ್ತು. ಇವತ್ತೇನ್ BiggBoss ಅಲ್ಲಿ ಇದ್ನಲ್ಲ ಅದೇ ಸುದಿ ಅನ್ನೋದು.
ಹ್ಮ್
ಇದು ರಿಯಲ್ ಲೈಫ್ ಅವ್ರು ಮಾತ್ರ ಕರೆಕ್ಟ್ ಆಗಿ ಗೊತ್ತು, ಕರೆಕ್ಟ್ ಸುದಿ ಕರೆಕ್ಟ್ ಆಗಿ ಅಲ್ಲಿ ಕಾಣ್ತಿದ್ದಾರೆ ಅಂತ. ಸಿನಿಮಾದಲ್ಲಿ ಬೇ ನೋಡಿದ್ ಬೇರೆ ರೀತಿ ಅಲ್ವಾ, ಅದು ಸಿನಿಮಾ ಮೇಡಮ್, ಅದು ಬೇರೆ ರೀತಿ ವೇಷಗಳದು, ಅಂದ್ರೆ ಪಾತ್ರಗಳದು. ಸುದಿ ನೀವು BiggBoss ಅಲ್ಲಿ ಅದೇ ಸುದಿ.
ಬಟ್ ಸುದಿ ಹಿಂಗೆ ಇರ್ತಾರೆ ಅಂತ ನಿಮಗೆ ಆಲ್ರೆಡಿ ಗೊತ್ತಿದ್ರಿಂದ BiggBoss ಮನೆಗೆ ಹೋಗೋಕ್ಕೂ ಮುಂಚೆ ನೀವು ಹೀಗೆ ಇರ್ತೀನೇನೋ, ಫೇಲ್ ಆಗ್ತೀನೇನೋ ಅಂತ ಅನ್ಸಿತ್ತಾ?
ಇಲ್ಲ ಮ್ಯಾಮ್, ಹಿಂಗ್ ನೀಟಾಗಿ ಸಾಫ್ಟ್ ಆಗಿ ಹೋಗಿ ಗೆದ್ದವ್ರು ಇದಾರೆ ಮ್ಯಾಮ್. ಹನುಮಂತು ಅವ್ರು ಯಾವ ಅರ್ಚಾಟ ಕಿರ್ಚಾಟ ಮ್ಯಾಮ್, ವಿಜಯ್ ರಾಘವೇಂದ್ರ ಸರ್ ಯಾವ ಕಿರ್ಚಾಟ ಮಾಡಿದ್ರು ಮ್ಯಾಮ್, ಶ್ರುತಿ ಮ್ಯಾಮ್ ಆ ಥರದ್ ಮಾಡ್ದ ಹಂಗೇನಿಲ್ಲ ಮ್ಯಾಮ್.
ಇಲ್ಲ, ಹೌದು.
ಅದು ಎಲ್ಲೋ ನನ್ನ ಟ್ರ್ಯಾಕ್ ಮಿಸ್ ಆಯ್ತು ಅನ್ಸುತ್ತೆ ಅಷ್ಟೇ. ಮಾಡ್ಲೇಬೇಕು ಅನ್ನೋದೇನ್ BiggBoss ಇಲ್ಲ ಮ್ಯಾಮ್.
ಹ್ಮ್ ಎಲ್ಲಿ ಟ್ರ್ಯಾಕ್ ಮಿಸ್ ಆಗಿದ್ದು?
ಅದೇ ಆಚೆ ಬಂದಾಗಲೇ ನನಗೂ ಗೊತ್ತಾಗಿದ್ದು, ಅದೇ ಒಂದು ಗುಂಪು ಆ ಥರದ್ದೆಲ್ಲ ಅಲ್ಲಿ ಎಲ್ಲ ಗುಂಪುಗಳೇ ಇದೆ. ಬಟ್ ನಾವು ನಾವು ಹಂಗೆ ಯಾಕೆ ಪ್ರಾಜೆಕ್ಟ್ ಆದೋ ಗೊತ್ತಾಗ್ಲಿಲ್ಲ ಮ್ಯಾಮ್. ಇಲ್ಲಿ ಬಂದ್ಮೇಲೆ ನಂಗೆ ಗೊತ್ತಾಯ್ತು.
ಅಂದ್ರೆ ನೀವ್ ಇವಾಗ ಅಶ್ವಿನಿ ಅವ್ರ ಜೊತೆ ಸೇರಿದ ತಕ್ಷಣ ಅದೇನ್ ನಿಮ್ಗೆ ಡಿಫಾಲ್ಟ್ ಏನ್ ಆಗ್ತಾ ಇರ್ಲಿಲ್ಲ.
ಯಾವತ್ತೂ ಡಿಫಾಲ್ಟ್ ಆಗಿಲ್ಲ ಮ್ಯಾಮ್.
ಆ ಬಟ್ ಏನಕ್ಕೆ ಅಲ್ಲಿ ನೀವು ಅಂದ್ರೆ ಅಶ್ವಿನಿ ಮತ್ತೆ Jhanvi ನಿಮ್ದೆಲ್ಲ ಟೀಮ್ ಸೇರಿದಾಗ ನೀವೇನು ಬೇರೆ ಏನಾದ್ರು ಮಾಡ್ಬೋದಿತ್ತ ನೀವು ಅಂತ?
ಹ್ಮ್ ಅದೇ ನೋಡಿ, ಇಲ್ಲಿ ಆಚೆ ಬಂದಾಗ ಹಂಗ ಅನ್ಸುತ್ತೆ. ಅಲ್ಲಿ ನಿಮ್ಗೆ ಅದೊಂದು ಏನೋ ಬೇರೆ ಪ್ರಪಂಚದಲ್ಲಿ ಇದ್ದಂಗೆ ಇರುತ್ತೆ, ಅಲ್ಲಿ ಗೊತ್ತಾಗಲ್ಲ ನಾವು ರೈಟ್ ಹೋಗ್ತಿದ್ವೋ ರಾಂಗ್ ಹೋಗ್ತಿದ್ವೋ.
ಹ್ಮ್ ಹೌದು ಹೌದು.
ಕೆಲಸದಲ್ಲಿ ಲಕ್ ಫ್ಯಾಕ್ಟರ್ ಆಗುತ್ತೆ. ನಾನು ಹಿಂಗ್ ಬರ್ಬೇಕಿತ್ತೇನೋ ಹಿಂಗ್ ಹೋಗಿದ್ದೆ ಅನ್ಸುತ್ತೆ. ಅದಕ್ಕೆ ಸ್ಟಾರ್ಟಿಂಗ್ ನಾಲ್ಕು ವಾರ ತುಂಬಾ ಪೀಕಲ್ಲಿ ನಂದೇನಿತ್ತು ಅದು ನೀವು ನೋಡಿದಿರಿ, ನಾನೇನು ಸುಳ್ಳು ಹೇಳಿದ್ರು ಗೊತ್ತಾಗ್ಬಿಡುತ್ತೆ.
ಹ್ಮ್
ಇಲ್ಲಿ ಚೆನ್ನಾಗಿತ್ತು ಅನ್ಸುತ್ತೆ, ಆಮೇಲೆ ಎಲ್ಲ ಮಿಸ್ ಹೊಡೆದಿದ್ದೆ
ಅಂದ್ರೆ ಈ ಮ್ಯಾನಿಪುಲೇಟ್ ಅಂತ ಬಂದಾಗ ನೀವು ನಿಜ ಅವ್ರು ಹೇಳಿದ ಮಾತಿಗೆ ನೀವು ಅಂದ್ರೆ ಮೀನ್ಸ್ ಅವ್ರು ಹೇಳಿದ ಮಾತನ್ನೇ ಒಪ್ಕೊಂತಿದ್ರಾ ಅಥವಾ?
ಮ್ಯಾಮ್. ಆ ಮನೇಲಿ ಶಕುನಿ ಅಂತ ನನ್ನೇ ಕರಿತಾ ಇದ್ದಿದ್ದು. ನಾನ್ ಎಲ್ರು ಮ್ಯಾನಿಪುಲೇಟ್ ಮಾಡ್ತಿದ್ದೆ, ನನ್ನ ಯಾರು ಮ್ಯಾನಿಪುಲೇಟ್ ಮಾಡಕ್ ಆಗೇ ಇರ್ಲಿಲ್ಲ.
ಹೌದು ಹೌದು ಹೌದು.
ಆಚೆ ಹೆಂಗ್ ಕಾಣ್ತೋ ಗೊತ್ತಿಲ್ಲ, ಒಳಗಂತೂ ನೀವೀಗ್ಲೂ ಕೇಳಿ ಅಪ್ಪ ವಯ್ಯ ಅಲ್ಲಿ ಕೂತ್ಕೊಂಡು ಅಲ್ಲಿ ಏನೋ ತಿರುಗಿಸ್ತಾನೆ ಅನ್ನೋರು.
ಹ್ಮ್ ಹ್ಮ್
ನಾನ್ ಯಾರಿಗೂ ಹಂಗಾಗಿಲ್ಲ ಅಂತ ಅನ್ಕೊಂಡಿದ್ದೀನಿ.
ಈಗ ನಿಮ್ಗೆ BiggBoss ಮನೆಯಲ್ಲಿ ಇದ್ದಿದ್ದೇ ಅಂದ್ರೆ ಅಶ್ವಿನಿ ಮತ್ತೆ Jhanvi ಫ್ರೆಂಡ್ಸು, ಹೇಗಿರ್ತಾ ಇದ್ರಿ ನೀವು?
ಹ್ಮ್ ಹೌದು ಮ್ಯಾಮ್,
ನಾವು ನೋಡಿದ್ ಒಂದೂವರೆ ಗಂಟೆ ಲೈವ್ ಎಲ್ಲ ನೋಡಕ್ ಆಗ್ತಾ ಇರ್ಲಿಲ್ಲ.
ಚೆನ್ನಾಗಿತ್ತು ಮೇಡಮ್, ಒಳ್ಳೆ ಸ್ನೇಹ ಮೇಡಮ್ ಅವ್ರದ್ದು. ಅದೇ ಈಗ ಆಚೆ ಏನೇನೋ ಏನು ಈಗ ಈ ಮೂರ್ ವಾರ ಅವ್ರದ್ದು ನೆಗೆಟಿವ್ ಅಲ್ಲಿ ಇರ್ಬೋದು, ಇನ್ನೊಂದ್ ನಾಲ್ಕು ವಾರ ಆದ್ಮೇಲೆ ಪಾಸಿಟಿವ್ ಆಗ್ಬೋದಲ್ಲ.
ಹ್ಮ್ ಹ್ಮ್
ವಿನಯ್ ಸರ್ದೆಲ್ಲ ಹಂಗೆ ಆಗಿತ್ತಲ್ಲ ಒಂದ್ ಸೀಸನ್ ಅಲ್ಲಿ.
ಅಲ್ಲ, ಲಾಸ್ಟ್ ಟೈಮೇ ಉತ್ತಮ ಸಿಕ್ತಲ್ಲ ಅವ್ರಿಗೆ.
ಹಾ ಮ್ಯಾಮ್ಗೆ ಅಲ್ಲ, ಒಳಗ್ ಸಿಗೋದ್ ಬೇರೆ ಹೊರಗ್ ಸಿಗೋದ್ ಬೇರೆ ಪ್ರಶಂಸೆ.
ಈಗ ಹಂಗ ಹೋಗ್ತಿದೆ ಅವ್ರ ಟ್ರ್ಯಾಕ್, ಗೊತ್ತಿಲ್ಲ, ಮೇ ಬಿ ಕೊನೆ ಕೊನೆ ಹೊತ್ತಿಗೆ ಅವರೇ ಸೂಪರ್ ಹೀರೋ ತರ ಕಾಣ್ಬೋದು ಏನೋ ಗೊತ್ತಿಲ್ಲ.
ಅಲ್ಲ, ನಿಜ ಹಂಗೆ ಬೇಗ ಟ್ರಿಗರ್ ಆಗ್ತಿದ್ರ ಅವ್ರು?
ಆಗುತ್ತೆ ಮ್ಯಾಮ್, ಎಲ್ಲರಿಗೂ ಊಟ ನಿದ್ದೆ ಕಟ್ ಮಾಡಿ ನಿಮ್ಗೂ ಆಗ್ಬಿಡುತ್ತೆ. ಈಗ ನಿಮ್ಗೆ ಊಟ ನಿದ್ದೆ ಕೊಡದೆ ಇಂಟರ್ವ್ಯೂ ಕಳ್ಸಿದ್ರೆ ಬಾರಲ್ಲ ಬೇಗ ಅಂತಿದ್ರಿ ನನ್ನ ನೀವು. ಆರಾಮಾಗಿ ಊಟ ಮಾಡಿರೋದಕ್ಕೆ ಆಯ್ತು ಬನ್ನಿ ಸಾರ್ ಅಂದ್ರಿ, ಆಗುತ್ತೆ ಮ್ಯಾಮ್.
ಅಂದ್ರೆ ಇಲ್ಲಿ ಹಾಗಾದ್ರೆ ಅಶ್ವಿನಿ ಟ್ರಿಗರ್ ಆಗ್ತಿರೋದಕ್ಕೆ ಅಲ್ಲಿ ಅವ್ರದ್ದಲ್ಲ ಫಾಲ್ಟ್ ಅದು.
ಸ್ವಲ್ಪ ಅವ್ರ ಮುಂಗೋಪಿ ಅನ್ಸುತ್ತೆ, ಮುಂಚೆಯಿಂದ ಅವ್ರ ಹುಟ್ಟುಗುಣ ಇರ್ಬೋದು, ಅದು ಹಂಗಾಗಿರ್ಬೋದು.
ಓಕೆ ಓಕೆ ಈಗ ನೀವು ಏನಂದ್ರೆ ಈಗ ಮಾಳು ಅವರಿದ್ರು, GilliNata ಇದ್ರು, ಆ ಒಂದ್ ಅಂದ್ರೆ GilliNata ಒಂದಷ್ಟು ಕಾಮಿಡಿ ಮಾಡ್ತಾ ಇದ್ರು. ನೀವು ಅವ್ರ ಜೊತೆ ಎಲ್ಲ ಸೇರಿ ಏನಾದ್ರು ಬೇರೆ ಏನಾದ್ರು ಮಾಡ್ಬೋದಿತ್ತ ಅಂತ?
ಮ್ಯಾಮ್, ಈಗ ಗಿಲ್ಲಿದು ಫ್ಲೇವರೇ ಗಿಲ್ಲಿ ಬಂದಿರೋದೇ ಕಾಮಿಡಿ ಅಂತ. ಸುದೀಪ್ ಕಾಮಿಡಿ ಅಲ್ಲ ಮೇಡಮ್, ಎಲ್ಲೋ ಅಲ್ಲಿ ರಿಯಲ್ ಬದುಕು, ಅವ್ರು ರಿಯಲ್ ಬದುಕಲು ಅಷ್ಟೇ ಫನ್ ಆಗಿದ್ರು ಅನ್ಸುತ್ತೆ, ಅದಲ್ಲ ಹಂಗೆ ಅಪ್ರೋಚ್ ಆಗ್ತದೆ. ರಿಯಲ್ ಲೈಫಲ್ಲಿ ನಾನು ಹೆಂಗಿದ್ದು ಹಂಗಿದ್ದೆ, ಮೇ ಬಿ ಅದೇ ಬೇಗ ಬಂದೆ ಅನ್ಸುತ್ತೆ.
ಗಿಲ್ಲಿಗೂ ನಿಮ್ಗೆ ಯಾವ ತರ ನಡೀತಾ ಇತ್ತು?
ಏನಿಲ್ಲ ಮ್ಯಾಮ್, ಆ ಥರದ್ದೇನಿಲ್ಲ. ಅವನು ಹೊರಗಡೆನೂ ಪರಿಚಯ, ನನಗೆ ಒಳಗೂ ಪರಿಚಯ. ನಂಗೂ ಅವ್ನಿಗೆ ಯಾವತ್ತೂ ಟಕ್ ಆಫ್ ಆಗಿಲ್ಲ, ಯಾವತ್ತೂ ಬಾಂಡಿಂಗು ಇಲ್ಲ. ಅಲ್ಲ, ನಾನು ಇನ್ನು ನನಗೂ ಮಾಡಕ್ ತುಂಬಾ ಸರಿ ಜಗಳ ಆಗಿದೆ, ನನಗೂ ಧ್ರುವಂತ್ಗಾಗಿದೆ, ನನಗೂ ರಕ್ಷಿತಾ ಅವ್ರಿಗಾಗಿದೆ, ಹಿಂಗೆಲ್ಲ ಆಗಿದೆ. ನಂದು ಒಂದೇನು ಆ ಥರದ್ದು ಆಗಿಲ್ಲ ಮ್ಯಾಮ್. ಒಳಗಡೆ ಹೊರಗಡೆ ಒಳ್ಳೆ ಗೆಳೆಯ ನಂಗೆ ಅವರು.
ರಕ್ಷಿ ನೀವ್ ಈಗ ಬಂದಾಗ ಹೇಳ್ತಾ ಇದ್ರಿ ರಕ್ಷಿತನ್ ಬಗ್ಗೆ ನಂಗೆ ಅಲ್ಲೇ ಗೊತ್ತಾಗಿದ್ರೆ ನಾನು ಒತ್ತು ಮೆರೆಸ್ಬಿಡ್ತಿದ್ದೆ ಅಂತ.
ಮ್ಯಾಮ್ ಎಲ್ಲರೂ ಹಂಗೆ ಅಲ್ವಾ? ಈಗ ಅಶ್ವಿನಿ ಮ್ಯಾಮ್ ಗೊತ್ತಾಗ್ಬಿಡ್ತು ಅನ್ಕೊಳ್ಳಿ, ರಕ್ಷಿತನ್ನ ಜಗಳ ಆಡದಿದ್ರೆ ಫಾರ್ಮ್ ಚೆನ್ನಾಗಿದೆ ಅಂದ್ರೆ ಅವರು ಅದನ್ನ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಅಲ್ಲಿ ಗೊತ್ತಾಗಲ್ಲ ಮ್ಯಾಮ್, ನಿಜ ಗೊತ್ತಾಗಲ್ಲ.
ಏನಕ್ಕೆ ಅಲ್ಲಿ ಏನ್ ಗೊತ್ತಾಗ್ತಾ ಇಲ್ಲ ನಿಮ್ಗೆ?
ಯಾರಿಗೂ ಏನು ಗೊತ್ತಾಗಲ್ಲ, ಡೇನೆ ಗೊತ್ತಾಗಲ್ಲ, ಟೈಮ್ ಎಲ್ಲಿ ಯಾವ ದಿನದ ಬದುಕ್ತಾ ಇದೀನಿ ನಾನು ಅನ್ನೋದೇ ಗೊತ್ತಾಗಲ್ಲ.
ಅಲ್ಲ ಓಕೆ, ದಿನ ಟೈಮಿಂಗ್ಸ್ ಏನು ಗೊತ್ತಾಗಲ್ಲ, okay, but twenty four hours ಜೊತೆಗೆ ಇದ್ದಾಗ ಅವ್ರ ಅವ್ರ ಮನುಷ್ಯ ಯಾವ ತರ, ನಮ್ಮ ವೈಬ್ ಹೆಂಗ್ ಕನೆಕ್ಟ್ ಆಗುತ್ತೆ, ಈ ತರದೆಲ್ಲ ಗೊತ್ತಾಗ್ಲೇಬೇಕಲ್ವಾ?
ಹಂಗಾಗೇನೆ ಯಾರ ಜೊತೆ ಕನೆಕ್ಟ್ ಆಗ್ತೋ ಅವ್ರ ಜೊತೆ ಇರ್ತೀವಿ, ಯಾರು ನಮ್ಗೆ ಇವ್ರು ಸೆಟ್ ಆಗ್ತಿಲ್ಲ ಅನ್ಸುತ್ತೋ ಅವ್ರ ಜೊತೆ ಜಗಳ ಆಡ್ತಿರ್ತೀವಿ. ಅದೇ
ರಕ್ಷಿತಂಗೆ ಹೆಂಗೆ ನಿಮ್ಗೆ ಅಲ್ಲಿ ಕ್ಲಾಶ್ ಅಷ್ಟು ಕ್ಲಾಶ್ ಆಗ್ತಾ ಇದೆ?
ಅದೇ ಹುಡುಗಿ ಫಸ್ಟ್ ಡೇ ಬಂದಾಗ್ಲೇ ಅದೇನೋ ಅಶ್ವಿನಿ ಮ್ಯಾಮ್ ತಗೊಂಡು ನಾನು ಬೀನ್ ಬ್ಯಾಗ್ ಮೇಲೆ ಕೂತಿರ್ತೀನಿ ವೆರಿ ಫಸ್ಟ್ ಡೇ. ಅಲ್ಲಿ ನನ್ನ ಹತ್ರ ಒಂದು ಮಾತಾಡ್ಬಿಟ್ಟು ಅಲ್ಲಿ ಸುಳ್ಳು ನನ್ನ ಹತ್ರನೇ ಕೇಳಿ ಅಶ್ವಿನಿ ಅವ್ರ ಬಗ್ಗೆ ಏನೋ ಬೈತಾಳೆ, ಒಳಗೋಗಿ ಚೇಂಜ್ ಮಾಡ್ಬಿಡ್ತಾಳೆ. ನಂಗೆ ಅಲ್ಲಿಂದಾನೇ ಅದೇನೋ ಒಂದ್ ಸ್ವಲ್ಪ ಆಯ್ತು, ಅದು ಜಗಳ.
ಅಂದ್ರೆ ಅಶ್ವಿನಿ ಮ್ಯಾಮ್ ಬಗ್ಗೆ ನಿಮ್ಮ ಹತ್ರ
ನಾನು ಅವ್ರಿಗೆ ಹೇಳೋದು ಅಶ್ವಿನಿ ಮ್ಯಾಮ್ ಬಗ್ಗೆ ಬೈಕೊಂಡ್ರೆ ಅಶ್ವಿನಿ ಮ್ಯಾಮ್ ಹತ್ರ ಹೋಗಿ ಬೈ, ನನ್ನ ಹತ್ರ ಬಾ ಅಂತ. ಆಮೇಲೆ ಅಲ್ಲೇನೋ ಬೇರೆ ತರದಾಗುತ್ತೆ, ಅದ್ರಿಂದನೇ ಹಂಗೆ ಸ್ಟಾರ್ಟ್ ಆಗುತ್ತೆ, ಏನ್ ಬರೀ ಹುಡುಗಿ ಅಲ್ಲೊಂದ್ ಇಲ್ಲೊಂದ್ ಮಾಡ್ತಿದೆ ಅಂತ ಹಂಗೆ ಜಗಳ ಸ್ಟಾರ್ಟ್.
ಓಕೆ, ನಿಮ್ಗೆ ತುಂಬಾ ಇಷ್ಟವಾದಂತವ್ರು ಯಾರು BiggBoss ಮನೆಯಲ್ಲಿ?
ಅಲ್ಲಿ ನನ್ ಕಂಫರ್ಟ್ ಝೋನ್ ಅಲ್ಲಿ ನಾವು ಉಳಿದಿದ್ದು ಧ್ರುವಂತು, Jhanvi ಮ್ಯಾಮು, ಅಶ್ವಿನಿ ಮ್ಯಾಮು, ಚಂದ್ರಣ್ಣ, ನಮ್ ಕ್ಯಾಡಬಾಮ್ ಸತೀಶ್ ಅಣ್ಣ, ಅಮಿತ್, ಇವ್ರ ಜೊತೆ ನಾನು ತುಂಬಾ ಕ್ಲೋಸ್ ಆಗಿದ್ದೆ.
ಅವರೆಲ್ಲ ಬಂದಾದ್ಮೇಲೆ ನಿಮ್ಗೆ ಏನಾದ್ರು ಅಲ್ಲಿ
ಸ್ವಲ್ಪ ಹೌದು ನಿಮ್ಗೆ ಅನ್ಸುತ್ತೆ ಮ್ಯಾಮ್, ನಿಮ್ಗೆ ಯಾವ್ದೋ ಕನೆಕ್ಟ್ ಆದವರು ಅಥವಾ ನಿಮ್ಗೆ ಒಂದು ಸಪೋರ್ಟಿಂಗ್ ಲೈನ್ ತರ ಇದ್ದವ್ರು ನಿಮ್ಗೆ ಕಟ್ ಆಗ್ತಿದ್ರೆ ನಿಮ್ಗೆ ಅದೊಂಚೂರು ಅಯ್ಯೋ ಅಂತ ನಿಮ್ದು ತುಂಬಾ ಅವ್ರ ಜೊತೆ ಇರುತ್ತಲ್ಲ, ಅದು ಆಗುತ್ತೆ. ಆಮೇಲೆ ಒಬ್ಬ ಸ್ನೇಹಿತ ಆಚೆಗೆ ಹೋಗೋದು ಮಿಸ್ ಹೊಡಿಯುತ್ತೆ.
ಪವರ್ ಕಾರ್ಡ್ ಯೂಸ್ ಮಾಡಿ ತಪ್ಪು ಮಾಡಿದ್ರ ಹೋದ್ವಾರ?
ಇಲ್ಲಾಂದ್ರೆ ಆವಾರನೇ ಬಂದ್ಬಿಟ್ಟಿದ್ರೆ ಏನ್ ಮಾಡ್ತಾ ಇದ್ರಿ ನೀವೇನ? ನೀವೆಲ್ಲ ರೇಗಿಸ್ತಿದ್ರಿ, ಅಯ್ಯೋ ಕತ್ತಲ್ಲಿ ಇದ್ದಿದ್ದನ್ ಕೊಟ್ಬಿಟ್ ಬಾರ ಅಂದ್ರೆ ಹಿಡ್ಕೊಂಡ್ ಬಂದಿದ್ಯಲ್ಲ ಮನೆಗೆ ಅಂತ.
ಅಲ್ಲ, ನಿಮಗೆ ಯಾವತ್ತು ಅನ್ಸ್ಲಿಲ್ವಾ ಅಂದ್ರೆ ನಾನು ಉಳ್ಕೊಂತೀನಿ, ಚಂದ್ರಪ್ರಭಾ ಹೋಗ್ಬಹುದು?
ಮೇಡಮ್, ನೀರಲ್ಲಿ ಮುಳುಗ್ತಾ ಇದ್ರ ಅನ್ಕೊಳ್ಳಿ, ನಿಮ್ಗೆ ಈಜ್ ಬರಲ್ಲ, ಟೂಬ್ ಐತೆ, ನೀವು ಟೂಬ್ ಎತ್ತಿ ಶಿಪ್ ಹಾಕಿದ್ರೆ ಟೂಬ್ ಹಾಳಾಗೋಗ್ಲಿ ನಾನ್ ಶಿಪ್ ಹೋಗ್ಲಿ ಅನ್ಕೋತೀರಾ?
ಟ್ಯೂಬನ್ ಎತ್ತಾಕ
ನಾನು ಅದ್ನೇ ಮಾಡಿದ್ದು. ಇಲ್ಲ ನೀವು ನಕ್ಕಿರೋರೇ ನಿಂತ್ಕೊಂಡಿ ಅಂತ ಪೆದ್ದಾಗುರು ನೀನು ಅಂತ.
ಅಂದ್ರೆ ಅಲ್ಲಿ ಮನೆ ಒಳಗೆ ಇರೋರಿಗೆ ಈಗ ನಾವು ನೋಡ್ದು ನೋಡೋರ್ಗ್ ಅನ್ಸುತ್ತೆ, ಓಕೆ ಇವ್ರು ಸೇಫ್ ಆಗುತ್ತೆ, ಇವ್ರು ಆಟ ಚೆನ್ನಾಗ್ ಆಡ್ತಿದ್ದಾರೆ ಗೊತ್ತಿರುತ್ತಲ್ವಾ ಅಂತ.
ಹ್ಮ್ ಹ್ಮ್
ಬಟ್ ನೀವು ಮನೆ ಒಳಗಿರೋರ್ಗೆ ಪ್ರತಿ ಕ್ಷಣನೂ ಭಯ ಇರುತ್ತಾ? ಅಂದ್ರೆ ಶನಿವಾರ ಭಾನುವಾರ ಬಂದಾಗ?
ನಾನ್ ಸೇವ್ ಆಗ್ತೀನಿ ಅಂತ ಗೊತ್ತಿರೋ ಲಾಕೆಟ್ ಹಾಕಿ ಬಿಚ್ಚಿಡ್ತಾ ಇದ್ದೆ, ಕತ್ತಲ್ಲೇ ಹಾಕೋತಾ ಇದ್ದೆ, ಗೊತ್ತಾಗೋದಿಲ್ಲ ಮ್ಯಾಮ್, ಗೊತ್ತಾಗೋದಿಲ್ಲ, ಯಾವಾಗಲೂ ಇರುತ್ತೆ.
ಹ್ಮ್ ಓಕೆ, ಆ ಭಯ ಇದ್ದೇ ಇರುತ್ತೆ ಶನಿವಾರ ಭಾನುವಾರ. ಹ್ಮ್
ಅದಕ್ಕಿಂತ ಜಾಸ್ತಿ ಏನೇನ್ ಎಡವಟ್ ಮಾಡಿದೀವೋ ಅಣ್ಣ ಬಂದು ಏನ್ ಬೈತಾರೋ ಅನ್ನೋದು ಇರುತ್ತೆ.
ಹಾ ಯಾಕೆ ಕೆಲವೊಂದ್ಸಲ ಈಗ ಸುದಿ ಅವ್ರು ಎದ್ರುಕೊಂಡ್ರ ಅಂತ BiggBoss ಮನೆಯಲ್ಲಿ?
ಎಲ್ರು ಎದ್ರುಕೋತಾರೆ ಮೇಡಮ್, ಅಲ್ಲಿ ಯಾರು ಯಾರು ಎದ್ರುಕೊಳ್ಳಲ್ಲ.
ಅಲ್ಲ, ಆ ತರ ಎದ್ರ ಆ ತರ ಭಯ ಅಲ್ಲ. ಈಗ ಕೆಲವೊಂದ್ಸಲಿ ಆ, ನೀವು ಆ, ಹೊರಗಡೆ ಇದ್ದಾಗ ತುಂಬಾ ಜಾಸ್ತಿ ಮಾತಾಡ್ಬಿಡ್ತೀರಾ, ಸುದೀಪ್ ಸರ್ ಬಂದಾಗ ಇಲ್ಲ ಸರ್ ತಪ್ಪು ಅಂತೀರಾ.
ಹಾ ಈಗ ಹೊರಗಡೆ ನಿಮ್ಗೆ ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ, ನನ್ನ ಸಿನಿಮಾಗಳು ನನ್ನ ಪಾತ್ರಗಳು ಏನಕ್ಕೆ ಹೆಸರು ಮಾಡ್ತೋ, ಡೈಲಾಗ್ ನಿಮ್ಗೆ ಗೊತ್ತು, ಸೆನ್ಸರ್ ಅವರೆಲ್ಲ ತಲೆ ಕೆಡ್ಸ್ಕೊಬಿಡ್ತಾರೆ.
ಹಾ ಹ್ಮ್ ಹ್ಮ್ ಹ್ಮ್
ನನ್ಗೆ ಎಷ್ಟೋ ಡೈರೆಕ್ಟರ್ ಬಂದ್ರೆ ಸೆನ್ಸರ್ ಅವ್ರಲ್ಲೋ ಹುಷಾರಾಗಿ ಹಿಂಗ್ ಕುತ್ಕೋತಾರೆ ಅಂತ.
ಹ್ಮ್
ಆಯ್ತು ಆರಾಮಾಗಿ ನಿರಾಳವಾಗಿ ಮಾತಾಡಿ, ಅದೇ ಪದಗಳು ಇಲ್ಲಿ ಸುದಿನ ಮೇಲೆ ಎತ್ಕೊಂಡ್ ಬಂದಿತ್ತು. ಅಲ್ಲಿ ಒಂದೇ ಚಿಕ್ಕ ಪದ ಅಥವಾ ತಪ್ಪದ ಇರ್ಬೋದು, ಸುದಿನ ಡೌನ್ ಫಾಲ್ ಮಾಡ್ತು.
ಹ್ಮ್ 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 ಹ್ಮ್
ಈ ಡಿಫ್ರೆನ್ಸ್ ಇದೆಯಲ್ವಾ ಇಲ್ಲಿಗೂ ಅಲ್ಲಿಗೂ.
ಹ್ಮ್ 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 ಹ್ಮ್
ಈ ಸುದಿದೆಲ್ಲ ಫಿಲ್ಮ್ ನೀವು ನೋಡಿದೀರಿ, ಸುದಿದ ಎಲ್ಲ ಡೈಲಾಗ್ ನಿಮ್ಗೆ ಗೊತ್ತಿದೆ. ಇಲ್ಲಿ ಅದಕ್ಕೆ ಚಪ್ಪಾಳೆ ಶಿಲ್ಪಲೆ ಬಿದ್ದಿತ್ತು, ಅಲ್ಲೆಲ್ಲೋ ಅದಕ್ಕೆ ಮಿಸ್ ಹೊಡಿತು. ಅಂದ್ರೆ ಇದಕ್ಕೂ ಅದಕ್ಕೆ ತುಂಬಾ ವ್ಯತ್ಯಾಸ ಇದೆ, ಅದೇ ಬೇರೆ ಇದೇ ಬೇರೆ, ಅದೇ ಮೈನಸ್ ಆಯ್ತು.
ಅಂದ್ರೆ ಸುದಿನ ನಾವು ನೋಡಿದ ರೀತಿ ಬೇರೆ, ಬಟ್ ಯಾರಿಂದನೂ ಹೋಗಿ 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 ತನ್ ತನ ಕಳ್ಕೊಂಡ್ರ ಅಂತ.
ಇಲ್ಲ ಮೇಡಮ್, ಹಂಗೇನಿಲ್ಲ. ಆಕ್ಚುಲಿ ಹಂಗ್ ನೋಡಕ್ ಹೋದ್ರೆ ಅವರೆಲ್ಲ ನನ್ನ ಜೊತೆ ಇದ್ರು ಅನ್ಸುತ್ತೆ. ಫಸ್ಟ್ ನೆಗೆಟಿವ್ ನಾನೇ ಆಗಿದ್ದ ಮನೇಲಿ ಒಂದ್ ಪದ ಆಡಿ.
ಹ್ಮ್ ಹ್ಮ್
ಹಂಗಿದ್ದೀರಿ, ಅವ್ರು ನನಗಿಂತ ಮುಂಚೆ ಬಂದಿದ್ರೆ ನೀವು ಸುದಿ ಅವ್ರ ಜೊತೆ ಇದ್ದು ಇದ್ದು ನೀವು ಆಚೆ ಬಂದ್ರೇನು ಅಂತ ಅವ್ರನ್ನ ಕೇಳ್ತಿದ್ರಿ.
ಹ್ಮ್
ಈಗ ನಾನು ಆಚೆ ಬಂದಿದ್ದಕ್ಕೆ ನನ್ನ ಕೇಳ್ತಿದ್ದೀರಿ.
ಹ್ಮ್ ಹ್ಮ್ ಓಕೆ, ಈಗ ನಿಮ್ಗೆ ಜಾಸ್ತಿ ಕಿತ್ತಾಟ ಆಗ್ತಿದ್ದು ಮಾಳು ಜೊತೆ ಅಲ್ವಾ?
ಇಷ್ಟೇ ಅಲ್ಲಿನ ಡೈಮೆನ್ಷನ್.
ಯಾಕೆ ಅವ್ರ ಜೊತೆ ಕಿತ್ತಾಟ ಹಂಗ್ ಶುರುವಾಗಿದ್ದೆ ಏನಕ್ಕೆ ಅಂತ?
ಅದೇ ಅದೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತಿರುತ್ತೆ ಮ್ಯಾಮ್. ಆ ಥರ ಅದೇನೋ ನಾನು ಒಂಥರ ಕಿತ್ತಾಡ್ತಿರೋ, ಅವ್ನು ಎಚ್ಚರಿಸ್ತಿದ್ದೆ, ಎಲ್ಲೋ ನೀನ್ ಸೈಲೆಂಟ್ ಆಗ್ತಿದ್ಯಾ ಚಿನ್ನ, ಒಂಚೂರು ಎದೋಳು ಅಂತ. ಅವ್ನು ಒಂಚೂರು ಅದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಯ್ತು ಅನ್ಸುತ್ತೆ.
ಹ್ಮ್
ಅದ್ ಬಿಟ್ರೆ ಅವನ ಪರಿಚಯ ಉಳಿಸ್ಕೊಳಕ್ಕೂ ನಾನೇ ಮಾತಾಡಿರ್ತೀನಿ, ಇಲ್ಲ ಹುಡುಗ ಬೇಕು ಹುಡುಗ ಬೇಕು, ಯಾಕಂದ್ರೆ ಅವ್ನು ತುಂಬಾ ಕಷ್ಟ ಬಿದ್ದಿದ್ದಾನೆ ಅಂತ. ಈಗ ಆಚೆ ಬಂದ್ಮೇಲೆ ನಂಗೆ ಒಳ್ಳೆ ಗೆಳೆಯ, ಅದು ಮಾತ್ರ ಅದು ನಡೆಯುತ್ತಂಗೆಲ್ಲ.
ಹ್ಮ್ ಈಗ BiggBoss ಮನೆಯಿಂದ ಹೊರಗೆ ಎಲ್ರೂ ಬಂದಾದ್ಮೇಲೆ, ಫೈನಲ್ ಮುಗ್ದಾದ್ಮೇಲೆ ನೀವು ಯಾರ್ಯಾರನ್ನ ಭೇಟಿ ಮಾಡ್ಬೇಕು ಅನ್ಕೊಂಡಿದೀರಾ?
ಮ್ಯಾಮ್ ಅವ್ರು ಸಿಕ್ಕಿದ್ರು, ಸತೀಶ್ ಅಣ್ಣನ ಚೆನ್ನಾಗಿ ಭೇಟಿ ಮಾಡ್ಬೇಕು ಮ್ಯಾಮ್, ಅವರೆಲ್ಲ ಒಳ್ಳೆ ಗೆಳೆಯರು ನಂಗೆ.
ಹ್ಮ್ ಹ್ಮ್ ನಿಮ್ ವೈಫ್ ಏನಂದ್ರು ಮನೆಗ್ ಬಂದಾದ್ಮೇಲೆ?
ಒಂದ್ ರಾಪು ಆಯ್ತು.
ಸ್ಟೇಜ್ ಮೇಲೆ ಏನೋ ಹೇಳಿದ್ರು ಓಕೆ, ಬಟ್ ಮನೆಗ್ ಬಂದಾದ್ಮೇಲೆ ಏನ್ ಕ್ಲಾಸ್ ತಗೊಂಡ್ರು?
ಅವ್ರು ಯಾವಾಗೂ ಒಂದೇ ಹೇಳುದು, ನಾನು ಸಿನಿಮಾಗೆ ಹೋಗಿದ್ದದೇ ಅವ್ರಿಗೆ ಇಷ್ಟ ಇಲ್ಲ, ಆರಾಮಾಗಿ ಈಗಲೂ ಪೇಂಟ್ ಕೆಲಸ ಮಾಡ್ಕೊಂಡಿರೋ ಆರಾಮಾಗಿ ಇರೋಣ ಅಂತ ನಾನೇ ಆಟ ಮಾಡ್ಕೊಂಡು ನೋಡ್ಕೊಂಡು ಹೋಗೋದು.
ಹ್ಮ್ ಹ್ಮ್.
ಅವ್ರು ಏನು ಅವ್ರಿಗೆ ಇದು ಯಾವ್ದು ನಮ್ ಸಿನಿಮಾ ಇದ್ದೇ ಇಷ್ಟ ಇಲ್ಲ ನನ್ನ ವೈಫ್ಗೆ.